ಹಾಯ್ ನಮಸ್ತೆ, welcome back to my channel. ಇವತ್ತಿನ ವಿಡಿಯೋ ಗಣೇಶನ ಹಬ್ಬದ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಲೇಟ್ ಆಯಿತು, ಕೆಲಸ ಇದ್ದಿದ್ದರಿಂದ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಅದಕ್ಕೆ ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಬನ್ನಿ ನೋಡ್ಕೊಂಬರೋಣ ವಿಡಿಯೋ.
ಕೊಡಿಲಿ.
ಚೆನ್ನಾಯ್ತಾ?
ಹ್ಮ್ ನಾನು ಸರಿ ಇಟ್ಕೊಂತೀನಿ.
ತಡಿ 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 ತಡಿ, ಹ್ಞೂ ನೋಡು ಅಷ್ಟೇ ಸುಮ್ಮನೆ.
ನಾನಂತಿ.
ನೋಡಿ ಜಾಮ ಡ್ಯಾಮೇಜ್ ಆಯ್ತಾ?
ಹಾ, ಇದು ಚೆನ್ನಾಗಿದೆ.
ಆಯ್ತಲ್ಲ?
ಇದು ಚೆನ್ನಾಗಿದೆ ನೋಡು, ಇಷ್ಟ ಇದು ಚೆನ್ನಾಗಿದೆ, ಅದು ಚೆನ್ನಾಗಿದೆ.
ಹ್ಞೂ.
ಚೂರು ಸಣ್ಣ ಒಂಚೂರು ಸಣ್ಣ.
ನಿಮ್ಮಣ್ಣ.
ಗಣೇಶನ ತರಕ್ಕೆ ಅಂತ ಹೋಗಿದ್ದಾರೆ, ಬಂದರು. ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗಿದ್ದ. ಅಯ್ಯೋ, ಅವ್ರು ಬೆಳಗ್ಗೆನೇ ಬೇಗ ಎದ್ದು ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಅವ್ರ ಮಾಮನ ಜೊತೆ ಹೋಗಿದ್ರು. ಇವಾಗ ತೊಗೊಂಡು ಬರ್ತಾ ಇದ್ದಾರೆ. ಟೈಮು ಎಂಟೂವರೆ ಒಳಗೆ ಮಾ ತೊಗೊಂಬರ್ಬೇಕಂತ ಇತ್ತು, ಆಮೇಲೆ ರಾಹುಕಾಲ ಬರುತ್ತೆ ಅಂತ ಅದಕ್ಕೆ ಅಷ್ಟರೊಳಗೆ ತೊಗೊಂಡು ಬಂದರು. ಆಮೇಲೆ ಇಟ್ಬಿಟ್ಟು ಪೂಜೆ ಮಾಡೋಷ್ಟೊತ್ತಿಗೆ ಟೈಮ್ ಆಗಿಬಿಡುತ್ತೆ. ಅದಕ್ಕೆ ಸರಿ ಒಳಗಡೆ ಟೈಮಿಗೆ ಸರಿಯಾಗಿ ಒಳಗಡೆ ತೊಗೊಳೋಣ ಅಂತ ತೊಗೊಂಡ್ವಿ. ನನ್ನ ತಮ್ಮನ ಮಗನ ಬಿಟ್ಟೋಗಿದ್ರು, ಅವನಿನ್ನ ಮಲ್ಕೊಂಡಿದ್ದ. ಅದಕ್ಕೆ ಅದಕ್ಕೆ ತೊಗೊಂಬಂದ್ರಲ್ಲ, ಅದಕ್ಕೆ ಯಾವ ಥರ ತಂದಿದ್ದಾರೆ ಅಂತ ನಿಂತ್ಕೊಂಡು ನೋಡ್ತಾ ಇದ್ವಿ. ತೊಗೊಂಡು ಬಂದರು. ಅದು ಅದು ಕವರ್ ಪ್ಯಾಕ್ ಮಾಡಿದಾರಲ್ಲ, ಅದನ್ನು ಸದ್ಯ ಇವಾಗೇನು ಬಿಚ್ಚಲ್ಲ ನಾವು, ಆಮೇಲೆ ಟೈಮು ಒಳ್ಳೆ ಟೈ ಇದು ಬರುತ್ತಲ್ವ, ಆವಾಗ ನಾವು ರಾಹುಕಾಲ ಎಲ್ಲ ಮುಗಿದ್ಮೇಲೆ ಅವ ಅವಾಗ ಬಿಚ್ಚಿಬಿಟ್ಟು ಟೈಮ್ ನೋಡ್ಬಿಟ್ಟು ಇಡೋದು.
ಬಾರೆ ನೀನು, ಬಾರ ಗುಂಡ ನೀನು, ಚಿನ್ನಿ ಬಾ ನೀನು.
ಮುಖ ಎಲ್ಲ ತೊಳಿಬೇಕು ಇವಾಗ.
ಇಲ್ಲಿಗೆ ಬರ್ರಿ, ಇಲ್ಲಿ ಬರ್ರಿ.
ತಿರ್ಕ ಅತ್ತಗೆ ಅತ್ತಾಗ ತಿರ್ಕಮ್ಮನೆ.
ಅಮ್ಮ ಹಿಂದಕ್ಕೆ ತಿರುಕ ಇತ್ಲಾಗೆ. ಹಂಗೆ ಜನಿ.
ಜೈ ಅಂತಾರೆ ಅನ್ಬೇಕಷ್ಟೇ.
ಎಲೆ ಅವೆಲ್ಲ ತಂದ.
ಇವಾಗಲ್ಲ. ಏನಿದೆ ಇದು ಫ್ಯಾಷನ್ ಶೋ ಅನ್ಕೊಂಡಿದ್ಯಾ?
ಹಂಗಿರ್ಕೊಳ್ಳೆ ನಿಂದ್ರಕ್ಕ.
ಯಕ್ಷಿ ಪುಟ್ಟ.
ಇನ್ನು ಗಣೇಶನ ತೊಗೊಬಂದರು. ಅದಕ್ಕೆ ಏನೇನು ಬೇಕೋ ಪ್ರಿಪ್ರೇಷನ್ ಎಲ್ಲ ಅವ್ನು ರೆಡಿ ಮಾಡ್ಕೊತಾ ಇದ್ದ. ನಾವು ಅಷ್ಟರೊಳಗೆ ನೈವೇದ್ಯಕ್ಕೆ ಏನೇನು ಬೇಕು ಅದನ್ನು ನಾವು ರೆಡಿ ಮಾಡ್ಕೊತಾ ಇದ್ವಿ. ನಾವು ಕರ್ಗಡುಬು ಮತ್ತು ಕಡುಬು ಮಾಡಿದ್ವಿ. ಅದಕ್ಕೆ ಬೇಗ ಬೇಗ ಮಾಡ್ಕೊಳ್ಳೋಣ, ಈಗ ಎಷ್ಟು ಪೂಜೆಗೆ ಬೇಕೋ ಅಷ್ಟು ಬೇಗ ಮಾಡ್ಕೊಂಬಿಟ್ಟು ಆಮೇಲೆ ಮಿಕ್ಕಿದ್ದು ಮಾಡ್ಕೊಳ್ಳೋಣ, ಈಗ ಹತ್ತು ಗಂಟೆಯಿಂದ ಟೈಮ್ ಚೆನ್ನಾಗೈತೆ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ವಿ. ಮಕ್ಳುಗಳು ಪಾಪ ಬೆಳಿಗ್ಗೆಯಿಂದ ಏನೂ ನಾಷ್ಟನೂ ತಿಂದಿರಲಿಲ್ಲ, ಅದಕ್ಕೆ ಬೇಗ ಪೂಜೆ ಮುಗಿಸ್ಬಿಟ್ಟು ಅವ್ರಿಗೆ ಬೇಗ ನಾಷ್ಟ ಕೊಡೋಣ ಅಂತ ಎಲ್ಲನ ಬೇಗ ಬೇಗ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ವಿ.
ಇವನ್ ಯಕ್ಷಿ ಜೆ ಸಿ ಬಿಲಿ ಆಟಾಡ್ತಾನೆ. ಇವನ್ ರಜತ್ ಬ್ಯಾಟಲ್ಲಿ ಆಟ ಆಡ್ತಾವನೆ.
ಏ ನೀ
ಇವಳು ಏನಿಲ್ಲ ಅಂದ್ರೆ ಆಟ ಆಡ್ತಾಳೆ.
ಸಾಕ್ಷಿ.
ಟೈಮಿಗೆ ಸರಿಯಾಗಿ ಪೂಜೆನೂ ಮುಗೀತು. ಅದಾದಮೇಲೆ ಎಲ್ಲರೂ ಊಟನೂ ಮಾಡ್ಕೊಂಬಿಟ್ಟು ಸ್ವಲ್ಪ ಹೊತ್ತು ಕುತ್ಕೊಂಡಿದ್ವಿ. ಮಕ್ಳುಗಳೆಲ್ಲ ಡ್ಯಾನ್ಸ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದಾರೆ. ಇವನು ಬಂದುಬಿಟ್ಟು ನನ್ನ ತಂಗಿ ಮಗ ಮತ್ತು ನನ್ನ ತಮ್ಮ, ನನ್ನ ಮಕ್ಳುಗಳೆಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು. ಅವ್ರು ಸುಸ್ತಾಗಿ ನಿಂತ್ಕೊಂಡಿದ್ರು, ಇವನಿನ್ನೂ ಮಾಡ್ತಾಯಿದ್ದ ಡ್ಯಾನ್ಸ. ಮಕ್ಕಳಿಗೆ ಗಣೇಶ ಹಬ್ಬ ಅಂತಂದರೆ ತುಂಬಾ ಖುಷಿ. ನಾವು ಚಿಕ್ಕವರಿದ್ದಾಗಿಂದನೂ ಅಷ್ಟೇ ಗಣೇಶ ಹಬ್ಬದಲ್ಲಿ ಅಂತಂದರೆ ಪ್ರೋಗ್ರಾಮ್ಸು ಮತ್ತು ಏನೋ ಸರ್ಕಸ್ಸು, ಇನ್ನೂ ತುಂಬ ತುಂಬ ಕಾರ್ಯಕ್ರಮಗಳನ್ನೆಲ್ಲ ಮಾಡ್ತಾಯಿದ್ರು. ಇವಾಗ ಸ್ವಲ್ಪ ಕಡಿಮೆ ಆಗೈತೆ. ಅವಾಗ ಮುಂಚೆ ಗೇಮ್ಸ್ ಎಲ್ಲ ಆಟ ಆಡ್ಸೋರು. ಅದಾದಮೇಲೆ ಸಾಯಂಕಾಲ ಆಗ್ತಿತ್ತು. ತಿರ್ಗಿ ಹೊತ್ತು ಮುಣ್ಕುತ್ತೆ ಅಂತೇಳ್ಬಿಟ್ಟು ಬಾಗಿನ ತಗೊಳ್ರಿ ಅಂತೇಳ್ಬಿಟ್ಟು ಕೊಡ್ತಾಯಿದ್ರು. ಅವಳು ನನ್ನ ತಂಗಿ, ಅಂದರೆ ಅಮ್ಮನ ತಂಗಿ ಮಗಳು, ಆಂಟಿ ಮಗಳು. ನಾನು ಮತ್ತು ನನ್ನ ತಂಗಿ ಇಬ್ಬರೂ ಬಾಗಿನ ತೊಗೊತಾ ಇದ್ವಿ.
ಒಂದು.
ಅವಳಡೆ ಕೊಡಮಿ.
ಹ್ಮ್ ಅಲ್ಲ, ನನ್ ಬಟ್ಟೆ ಮ್ಯಾಕ್ ಹಾಕಿ.
ಯಾತಕ್ಕೆ? ಆ ಬಾಕ್ಲನ ಹಾಕ್ರಿ.
ಹ್ಮ್ ಅಪ್ಪಿ, ಪಾಪ ಎತ್ತದ. ಹ್ಮ್ ಸರಿ ಅಮ್ಮ, ನಿನ್ಗೆ ಯಾವ್ದು ಇಷ್ಟ ಬಂದೈತ ಅದು ಇನ್ನೇನು ಅಲ್ಲ ಪೋಯಿ ಚೆಲ್ಲಂಗಿಲ್ಲ.
ಇಲ್ಲಿ ನೋಡಮ್ಮ, ಇಲ್ಲಿ ನೋಡಶ. ಹ್ಞೂ,
ನಿನ್ನಲ್ಲ, ನನ್ನ ನಿಮ್ಮ ಅಮ್ಮ ನೋಡು.
ಈಗ ನಿಧಾನಕ್ಕೆದ್ದ.
ಮೇಲ್ಕೆದಳು.
ನಿಧಾನ ನಿಧಾನ.
ಹ್ಮ್ ನೀನು ಕೂಕ.
ಅದು ಕೊಡುತ್ತೆ.
ನಾನು ಮತ್ತು ನನ್ನ ತಂಗಿ ಬಾಗಿನ ತೊಗೊಂಡಿದ್ದಾದಮೇಲೆ ನನ್ನ ತಮ್ಮನ ಹೆಂಡ್ತಿರು ಅವ್ರ ಅಮ್ಮ ಇದ್ದರಲ್ಲ, ಅವರು ಬಾಗಿನ ತೊಗೊಂಡು ಬಂದಿದ್ದರು. ಅವರು ಇವಾಗ ಕೊಡ್ತಾಯಿದ್ದಾರೆ.
ನಾಗಪ್ಪಂತಾಗೆ ಎಲ್ಲಾರು ಜ್ಞಾಪಿಸ್ಕೊಂಡು ಜ್ಞಾಪಿಸ್ಕೊಂಡು ಹೂವ ಇದು ಅಕಸಿಕ್ಕಿಲ್ಲ ಅಕಸಿಕ್ಕಿಲ್ಲ ಅಂತಂದು ಅಲ್ಲಿ ಕೆಮನ್ ಇಲ್ಲಿ ಕೆಮನ್ ಅಂತ ಬಂದು.
ಈಗ ತಗ್ಲಾಕದು ಕಡಲೆಕಾಯಿ ಕೊಡ್ಬಿಡ ಯಮ ಎರಡು ಬದ ಕೊಡು, ಯಮ ಎರಡು ಬದ ಕೊಡು. ಮುಳ್ಕೊಂಡವಳೆ.
ಬಾಗ್ನ ಎಲ್ಲ ತೊಗೊಂಡಿದ್ದಾದಮೇಲೆ ನಾವು ರಾಖಿ ಹಬ್ಬಕ್ಕೆ ರಾಖಿ ಕಟ್ಟಿರಲಿಲ್ಲ. ಅದಕ್ಕೆ ಹೆಂಗೂ ಊರಿಗೆ ಹೋಗ್ತೀವಲ್ಲ ಅಂತೇಳ್ಬಿಟ್ಟು ಅವಾಗಲೇ ಕಟ್ಟೋಣ ಅಂತೇಳ್ಬಿಟ್ಟು ಸುಮ್ಮನಾಗಿದ್ವಿ. ಈಗ ಹೋಗಿದ್ವಲ್ಲ ಅಂತ ಹೇಳ್ಬಿಟ್ಟು ಕಟ್ತಾ ಇದ್ವಿ.
ಸಾಲ ಕಟ್ಟಿದೀವಲ್ಲ
ಎರಡೆರಡು ಸರಿ ಬೇರೆ ಸಪ್ರೇಟು.
ಅವನು ನನ್ನ ತಮ್ಮನ ಮಗ ನನಗೂ ಕಟ್ಟು ಅಂತ ಹೇಳ್ಬಿಟ್ಟು ಅವನು ಪಕ್ಕದಲ್ಲಿ ಕೂತಿದ್ದಾನೆ.
ಕೊಡು ಮಾಮು ಕೊಡು ಕೊಡ್ತಾನೆ.
ಹಂಗೆ ಆತ ತಟಗೆ ಇಕ್ಕಪ್ಪ.
ಹಾಡೇನು ಹೇಳಲ್ಲ.
ಎರಡೆರಡು ಸಲ ಕಾಯಿ
ನೀನ್ ದುಡ್ಡು ಕೊಡು.
ಬೋಲ್ಟ್ ಹಾಕಮ್ಮ.
ಆಗ ಕೈ ಕೊಡ್ತಾ ಇದ್ದಾನೆ.
ಹಾ, ಇವಾಗ
ಯಾಕೆ ಹಾಕೈತಮ್ಮ?
ಹೆಂಗೆ ಕಟ್ಟ
ನಾನು ಕಟ್ಟಿದ್ದಾದ್ಮೇಲೆ ನನ್ನ ಮಕ್ಕಳು ಕಟ್ತಾಯಿದ್ರು. ಅವನು ನನ್ನ ತಮ್ಮನ ಮಗ ನಾನು ಹೆಂಗೆ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಕೂತಿದ್ದ. ಅವನು ಮುಂಚೆನೇ
ಅವಳು ಕಟ್ಬೇಕಂದ್ರೆ ನೀನೇ ಕಟ್ತಾ ಇದೀಯ.
ನೀನು ಯಾವಾಗನ ಹೇಳ್ತೀಯಲ್ಲ ಅವಾಗ ಯಾಕಿಲ್ಲ?
ಕೈ ಅಪ್ಪ ಕಟ್ಟೆ ಸಾಕ್ಷಿ ಕಟ್ಟಿದ್ದಾನೆ.
ಅಪ್ಪ ಐನೂರು ರೂಪಾಯಿ ಕಮ್ಮಿ ದುಡ್ಡು ಕೊಟ್ಟಲ್ಲ. ಅಪ್ಪ ನಿಮ್ಮ ಅಮ್ಮ ಅಂತ ಐನೂರು ರೂಪಾಯಿ ಇಸ್ಕೊಳ್ಳ ಕೊಡೋನು.
ಅವ್ನಿಗೆ ಹೇಳ್ಬೇಡ, ನಾನ್ ಕೊಡ್ತೀನಿ ಹೇಳು.
ಅಕ್ಕ ಕಟ್ಟೋಳೆ.
ನಿಹಾರಿಕ್ ಕಟ್ತಾಳ ನೋಡು.
ಹಂಗಲ್ಲ, ಇನ್ನೊಂದ್ ರೌಂಡ್ ಹಾಕ್ಬೇಕು.
ಏ ಬಾಳೆ.
ನೋಡ್ರಿ, ಎರಡೆರಡು ಬಡ್ದ ಜಾಕ್ಪಾಟ್.
ಎರಡು ರೇಷ್ಮೆ ಸೀರೆ ತರ್ಬೇಕಲ್ಲಪ್ಪ.
ಹ್ಮ್, ಎರಡು ರಾಖಿ.
ಎರಡಕ್ಕೆ ಮೂರ್ ತರ್ಬೇಕು.
ನಿಮ್ಮ ಅಪ್ಪಗ್ ತೋರ್ಸ.
ಅದೇ ಇಂಥ ಮತ್ತೆ ಮಾಡೋದು ಅದೇ.
ಬಿಡು ಹತ್ತಿ ಕೇಳಿ.
ಅದಾದಮೇಲೆ ನನ್ನ ತಂಗಿ ಮಗಂಗೂ ಇಬ್ಬರು ಮಕ್ ನನ್ನ ಇಬ್ಬರು ಮಕ್ಳುನು ರಾಖಿ ಕಟ್ಟಿದ್ರು. ಅದನ್ನು ರೇಗಿಸ್ತಾಯಿದ್ರು, ಎಷ್ಟು ಇಸ್ಕೊಂಬಂದಿದ್ಯಾ ದುಡ್ಡು ಅಂತ ಒಂಥರ ತಮಾಷೆ ಮಾಡ್ತಾಯಿದ್ರು. ಇವತ್ತಿನ ಈ vlog ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸಿ. ಓಕೆ, ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಬೈ, ಟೇಕ್ ಕೇರ್ ಫ್ರೆಂಡ್ಸ್.